ಹೌದ್ ಹೌದ್.
ಏನಂದ?
ಏನಂದ್ರಿಪ್ಪ?
ಏ ಅಲ್ಲಿ ಶನಿ ಶಿಂಗಣಾಪುರದಾಗ ಒಂದು ಹನುಮಂತ ಬಿಟ್ಟಾನ, ಒಂದು ಅಶೋಕ ಬಿಟ್ಟಾನ, ಒಂದು ಹಣ್ಣೂರು ಸ್ವಾಮಿನಾಥ ಬಿಟ್ಟಾನ, ಒಂದು ಉಡ್ಚಾನಟ್ಟಿ ಬಸ್ಸು ಬಿಟ್ಟಾನ, ಒಂದು ಬೋಗಣ ಬಿಟ್ಟಾನ, ಒಂದು ಎಲ್ಲು ಬಿಟ್ಟಾನ. ಹಿಂಗ್ ಬಿಟ್ಟಿವ್ ಆಕಳುಗಳು ಹೊಡ್ಕೊಂಬಂದ್ ಕೈದಾರತ್ತ.
ಹೌದ್ ಹೌದ್ ಹೌದು.
ಅಲ್ಲೋ ಮಂದಿ ಆಕಳ ಕೈಲಿಕ್ಕೇನು ಏ ಮುಂದಿಂದ ನಾ ಅನ್ನಲ್ಲ ಸುಮ್ಮರಿ, ಅದ ಅನ್ಬಾರ್ದು. ಅಲ್ಲ ಅಟ್ಟು ಗತಿಗೆಟ್ರಿ. ಆ ಅಲ್ಲ ನೀವು ದೊಡ್ಡ ಸಿದ್ಧ ಸಂಪ್ರದಾಯದವರು.
ಹೌದು.
ಹೇಳ ಮಾಸ್ತರ, ಅವ ನನಗೆ ಕೇಳ್ತಾನೆ, ಏ ಅವು ಆಕಳುಗಳು ಇದಿಲ್ಲೇನತ್ತ.
ಹೌದ್ ಹೌದ್.
ಅಲ್ಲಪ್ಪ, ಮಾಸಿದ್ದಪ್ಪ ಮುತ್ಯ ಬರೇ ಭಂಡಾರ ತಂದಿ ಕೊಟ್ಟನಂದ್ರ ಸೈತೇನೆ ಬಿಡಲಿಲ್ಲ.
ಹಾ.
ಭೀಮಾ ನದಿ ತಕ್ಕ ಬೆನ್ನ ಹತ್ತಿ ಬಂದ್ರಿ, ಆಣಿ ಇಟ್ರಿ, ಅಪ್ಪನ ಆಣಿ ಇಟ್ರಿ, ಅವನ ಆಣಿ ಇಟ್ರಿ, ಅದು ಇದು ಬೈದ್ರಿ, ಬೈದು ಇದು ನಮ್ದದು ಕುಡು ಅಂತ ಹೇಳಿ ಕೇಳಿರಿ.
ಹೌದ. ಹಾ.
ಮತ್ರ ಅವ್ರ ಅವ್ವ ಅಪ್ಪ ಅವನಿಗೆ ಕೊಟ್ಟಿದ ಕಿಲ್ಲರ್ ನೀವು ಕೈತಿರಂದ್ರೆ ನಿಮಗೆ ಹೆಂಗ ಏನ್ ಅನ್ಬೇಕನ?
ಹೌದ್ ಹೌದ್.
ಆ ಹುಡುಗಾಟ ತೆಗ್ದಿದೆ ನನಗೇನು ನಿನ್ನೆ ಮೊನ್ನೆ ಮಾಸ್ತರ್ 8 ವರ್ಷ ಆಚಿ ಕಡೆ.
ಹಾ.
ಆ ಏ ಹುಚ್ಚಿ, ಎಲ್ಲಿ ಮಾತಾಡಕತ್ತಿದಿ?
ಹಾ.
ಅವ ಹೇಳ್ತಿರ್ತಾನ ಒಂದ್ ಗಾದಿ ಮಾತ, ಭಾಷಣ ಮಾಡೋದು ಹೆಂಗತ್ತ ಕೇಳಿದ್ರ ಮೋದಿಗ್ ನೋಡ್ರಿ ದೋತ್ರ ಉಟ್ಕೊಳ್ಳೋದು ರಾಗಿ ಮುದ್ದಿ ಉಣಾದ ಕೇಳಿದ್ರ, ಆ ದೇವೇಗೌಡಗ್ ನೋಡ್ರಿ ಸುಳ್ಳು ಬೋಲ್ನಾತೋ ಕೈಸಾ ಬೋಲ್ನಾ ಈ ಆಳ್ಗಿ ಪುಂಟುಕು ಪೂಚ್ನಾತ.
ಏನತ್ರಿ? ನಮ್ಮ ಹಿಂದಿನ ಬರಲ್ಲತ್ ಮಾಡ್ಯಾರ ಅವರು.
ಆ ಸುಳ್ಳು ಹೇಳೋದು ಏನ್ರಿ ಇತ್ತಂದ್ರ ಇವನಿಗೆ ಕೇಳ್ರಿ.
ಹೌದ್ ಹೌದ.
ಏನೋ ಪಿಂಟು ಮಾಸ್ತರ್ ಏನ್ ತೆಗದೀವು ಆಟಗಳು? ಆ ಅಲ್ಲ ಮಂದಿವು ಬಿಟ್ಟಿವ್ ಕಾಯ್ತಿರಿ ಅಂದ್ರೆ ನೀವು ಸಿದ್ಧರಾಗಿ ಹೆಂಗ್ರೋ ಇದು? ನಮ್ಮಲ್ಲಿ ಮಾಳಿಂಗರಾಯ್ ಕಾಯ್ದವ್ರು ಮುತ್ಯಾಗಳು ಬಿಟ್ಟಿವ್, ಅವ್ರ ಅಪ್ಪಗಳು ಕಾಯ್ದ್ರ ಹಿರಿಯರು ಬಿಟ್ಟಿವು.
ಹೌದಾ.
ನಾಡ್ ಮೇಲಿನ ಸಿದ್ಧರಿಗೆ 5-5 ಕುರಿಗಳು ಕೊಟ್ರು, ಎಷ್ಟೋ ನಾಡ ಕುರುಬರು ಕಾಯ್ದ್ರು.
ಹೌದ್.
ಮಂಗಳವಾರ ಸಂತ್ಯಾಗ ನಾವು ಮಾರಿದ್ವಿ, ಅಲ್ಲಿ ಒಯ್ದು ಎಲ್ಲಾ ಸಾಹೇಬ್ರು ಕಾಯ್ದ್ರು, ಹಿರಿಯರ್ ಕಾಯ್ದ್ರು, ರೈತರು ಒಯ್ದು ಮನ್ಯಾಗ ಕಟ್ಟಿ ಕಾಯ್ದ್ರು.
ಹೌದ್ ಹೌದ್. ಹೌದ್.
ಏ ಅವು ಇದಾವ ಇದಾವ ಅಂದ್ರೆ ಎಷ್ಟಿದ್ದು ಅವ್ರೆಲ್ಲಿ ಕಾಯ್ದ್ರು?
ಹೌದ್.
ಹಾ ಏನ್ ತಿಳಿದಿದೆ ನನಗೆ? ಏನ್ ತಿಳಿದು ಮಾತಾಡ್ಲಕತ್ತಿದೆ?
ಹೌದಾ ಬರ್ರಿ.
ನಾ ಎಲ್ಲಾ ಬದಿ ಗೊತ್ತದೆ ಅಂದ್ರೆ ನೀ ನಾಳೆಗೆ ಡ್ಯೂಟಿಗೆ ಹೋಗಲ್ಲ.
ಹೌದು ಮಾಸ್ತರ,
ಏನ್ ಹೊಡಿತೆ ನನಗ? ಆ
ಗುಂಡ ಹಾಕ್ತಾರ ಕೇಳ್ರಿ ನಿಮ್ಗ.
ಹೊಡಿತೆ ಏನ್ ಹಲ್ಲು ಕಡಿತೆ? ಹಾ ಹಾ ಏನೋ ಇವು ಆಟಗಳು.
ಹೌದು ಹೌದು.
ಇರ್ಲಿ, ವಿಷಯ ಬಹಳ ಚಂದ ನಡೆದ ಆತ್ಮೀಯ ಬಂಧುಗಳೇ.
ಹಾ, ಇರ್ಲ್ರಿಪ್ಪ.
ಕೂಡುವುದು ಮತ್ತು ಅಗಲುವುದು ಎಷ್ಟು ಚಂದ ಕೂಡುದು ಹಿಡ್ಕೊಂಡ ನೋಡು.
ಆಗಲ್ವದು.
ಅಂದ್ರ ಅವ ಏನು ಕುಂಬಾರದಿಂದ ಮಾಸಿದಣ್ಣ, ಕುಂಬಾರದಿಂದ ಹಿಂದ ಹಾಡೋರ್ ಅದಾರ.
ಹೌದ್.
ಅವ್ರೆಲ್ಲಾ ಬಾಳ ಒಳ್ಳೆ ಮನುಷ್ಯರ್ರಿ. ಕುಂಬಾರಿ ಊರವ್ರ ಅದಾರಲ್ರಿ, ಕುಂಬಾರಿ ಅವರು ನಮ್ ಡೋಣಿಜ್ ಮಾಸಿದಪ್ಪಣ್ಣ, ಮತ್ತ ನಮ್ ಕಾಕ ಒಬ್ಬ ಬಬಲಾದಿ ಕಡೆದ ಡಗ್ಗ ಬಡ್ಲಿಕ್ ಬರ್ತಾನ.
ಹೌದ್ ಹೌದ್.
ಇವ್ರೆಲ್ಲಾ ಅವನಿಗೆ ಏನೇನೋ ಅವನ ಪೂರ್ವ ಜನ್ಮದ ಪುಣ್ಯ, ಬ್ಯಾರೆ ಊರ ಮೇಳದಾಗ ಹೋಗಿ ಏನ್ರ ಕಿತಾಪತಿ ಮಾಡಿದಲ್ಲ, ಇವನ್ ಎಲ್ಲೂ ಒಂದು ಹೊರಗಿರ್ತಿತ್ತಲ್ಲ.
ಹೌದ್.
ಆದ್ರ ಕುಂಬಾರಿ ಅವ್ರು ಇವ್ರು ಬೆನ್ ಹತ್ತನಂತೇಳಿ ಅಂತ ಕಷ್ಟ ಬಂದ್ರು ಆ ಕುಂಬಾರಿ ಗೆನ್ಸಿದನ ಆಶೀರ್ವಾದದಿಂದ ಹೊರಗೆ ಬಂದನತ್ತಿ ಸಭಾದ ಕೈ ಅಂತೇಳಿ.
ಹೌದು ಹೌದ್ ಹೌದ್ ಹೌದ್.
ಅದು ಖುಷಿ ಅದ ನನಗ. ಅಂತ ಒಂದು ಒಳ್ಳೆಯವ್ರ ಅದಾರ. ನಾ ಕುಂಬಾರಿಗೆ ಇವನ್ ಕೂಡ ಹಾಡಿಕೆಗೆ ಹೋದಕ್ಕಾರ ಪುಂಡ್ಲಿಕಣ್ಣನು ಕೂಡ ಇವನ್ ಜೊತೆಗಿದ್ದು ಅಲ್ಲಿ ಹೋದಾಕರ ನಾ ಕುಂಬಾರಿ ಊರವ್ರಿಗೆ ಕೈ ಮುಗಿದು ಹೇಳ್ದ, ಅಣ್ಣ ಅದು ಬಡ ಪ್ರಾಣಿ ಅದೋ ಏನ್ ಶ್ರೀಮಂತ ಅದಾನೋ ಗೊತ್ತಿಲ್ಲ, ಪಿಂಟು ಪೂಜಾರಿ ಆಳಿಗೆ ಅಂತ ಹೇಳಿ ನಿಮ್ಮೂರ್ ಕುಂಬಾರಿಗೆ ಎನ್ಸಿದನ ಬೋರ್ಡ್ ಕಟ್ಟಿ ನಾಡಿನ ತುಂಬಾ ಜಗತ್ತಿನಾಗ ತಿರುಗಾಡತಾನ ಅವ ಬೆಳಿಲಿಕತ್ತಾನ, ದಯವಿಟ್ಟು ನಿಮ್ಮ ಕುಂಬಾರಿ ಊರೊಳಗ ಪಂಚಾಯತಿ ಕಡೆದ ಒಂದು ಮನಿ ಮಾಡಿಸ್ಕೊಡ್ರಿ ಅಂತ ಹೇಳಿ ಕೇಳಿದ್ದೇನೆ ಅವನಿಗೆ.
ಹೌದ್. ಹೌದು. ಹಾ ಹಾ. ಹೌದು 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 ಹೌದು.
ಮತ್ತ ಮಾಡ್ಸ್ಯಾರ ಬಿಟ್ರ ಮುಂಜಾನೆ ಅವ್ರಿಗೆ ಕೇಳ್ಬೇಕ್ ನಾ ಕಾಕಾಗಳಿಗೆ.
ಹೌದಾ?
ಕಡೆಗೆ ಪಟ್ಟಿ ಹಾಕ್ಯಾರ ಕೊಟ್ಟ ಬಿಡ್ರಿ ಅಂತ ಹೇಳಿ ನನ್ನ ಅಭಿಪ್ರಾಯ.
ಹೌದು ಹೌದು ಹೌದು.
ಅದಕ್ಕ ಕೂಡುವುದು ಮತ್ತು ತಾ ಹಿಡ್ಕೊಂಡು ಅಗಲು ಅನ್ನತಕ್ಕಂಥ ವಿಷಯ ನನಗೆ ಬಿಟ್ಟನ.
ಹಾ ಹಾ.
ಕೂಡದೆ ಹೆಚ್ಚಿಗೆ ಅದ, ಈಗ ಕೂಡಿದ್ರೆ ಜಾತ್ರೆ ಆಗ್ತದ, ಕೂಡ್ಲಿಕ್ಕಪ್ಪ ಅಂತಂದ್ರೆ ಇಲ್ಲ ಅಂದಾನ.
ಹೌದು ಹೌದು.
ಭಗವಂತಗ ಇವತ್ತಿನ ದಿವಸ ನಮಗ ನಿಮಗ ಮುಕ್ತಿ ಆಗ್ಬೇಕಪ್ಪ ಅಂತಂದ್ರೆ ಶರೀರ ನಾವು ದೇಹ ಬಿಟ್ಟಿವಪ್ಪ ಅಂತಂದ್ರ ಆತ್ಮ ಅನ್ನತಕ್ಕಂಥದ್ದು ನಮ್ಮಿಂದ ದೂರಾಗಿ ಹೋದಕ್ಕಾರ ಮನುಷ್ಯಾಗ ಮುಕ್ತಿ ಆಗ್ತದ, ಅಗಲುದು ಹೆಚ್ಚಿಗೆ ಅಂದಾರ.
ಹೌದು.
ಅವ ಹೆಂಗ ಬಾಳಿಕೈ ಹಿಂಗ ಬಿಟ್ರ ಡಜನ್ದಾಗ ಇದ್ರ ಜಾಸ್ತಿ ರೇಟ, ದ್ರಾಕ್ಷಿ ಹಿಂಗ ತೆಳಗ್ ಬಿದ್ರ ಅದು ಖುಲ್ಲಾ ರೇಟ, ಹಿಂಗಾದಲ್ಲ ಇದು ನಮ್ಮದು ಹಿಂಗಿದು.
ಹೌದು ಹೌದು. ಹಾ. ಹೌದು. ಹೌದು.
ಇದಕ್ಕ ದೃಷ್ಟಾಂತ ಹೆಂಗ?